ಎಸ್, ಈ ಪ್ರಕರಣ ಸದ್ದು ಮಾಡ್ತಾ ಇದ್ದಂತೆ ಬಂಧನವನ್ನ ತಪ್ಪಿಸಿಕೊಳ್ಳೋದಕ್ಕೆ ಜರ್ಮನಿಗೆ ಎಸ್ಕೇಪ್ ಆದ್ರ ಹಾಗಾದ್ರೆ ಪ್ರಜ್ವಲ್ ರೇವಣ್ಣ? ಏಪ್ರಿಲ್ ಇಪ್ಪತ್ತಾರರಂದು ಮೊದಲ ಹಂತದ ಚುನಾವಣೆ ನಡೀತು, ಮೊದಲ ಹಂತದ ಮತದಾನ ನಡೀತು. ಹಾಸನದಲ್ಲಿ ಮತದಾನ ಮಾಡಿದ್ರು ಪ್ರಜ್ವಲ್ ರೇವಣ್ಣ. ಕ್ಯಾಮ್ರಾ ಕಣ್ಣಿಗೂ ಬಿದ್ದಿದ್ರು, ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಏಪ್ರಿಲ್ ಇಪ್ಪತ್ತಾರರಂದೇ ಬೆಂಗಳೂರು ಏರ್ಪೋರ್ಟ್ನಿಂದ ಜರ್ಮನಿಗೆ ಪ್ರಯಾಣ ಬೆಳೆಸಿದ್ದಾರೆ. ಬೆಳಿಗ್ಗೆ ಹಾಸನದಲ್ಲಿ ವೋಟ್ ಹಾಕಿ ಅದರ ಬೆನ್ನಲ್ಲೇ ಜರ್ಮನಿಗೆ ಹಾರಿದ್ದಾರೆ ಪ್ರಜ್ವಲ್ ರೇವಣ್ಣ. ಕೇಸ್ ದಾಖಲಾಗೋ ಸೂಚನೆ ಸಿಗ್ತಾ ಇದ್ದಂತೆ ಪ್ರಜ್ವಲ್ ಎಸ್ಕೇಪ್ ಆಗ್ತಾರೆ. ಏಪ್ರಿಲ್ ಇಪ್ಪತ್ತಕ್ಕೆ ಈ ಎಲ್ಲ ವಿಡಿಯೋಗಳೇನಿದೆ ಇದು ವೈರಲ್ ಆಗಿತ್ತು. ಮೊದಲ ವಿಡಿಯೋ ಆಚೆ ಬಂದಿದ್ದು ಏಪ್ರಿಲ್ ಇಪ್ಪತ್ತಕ್ಕೆ. ಏಪ್ರಿಲ್ ಇಪ್ಪತ್ತಾರಕ್ಕೆ ಮತದಾನ ಇದ್ದಿದ್ದು. ಒಂದು ಎರಡು ದಿನ ಓಡಾಡಿದ್ದು ಬಿಟ್ರೆ, ಈ ವಿಡಿಯೋ ವೈರಲ್ ಆದ ಎರಡು ದಿನ ಓಡಾಡಿದ್ದು ಬಿಟ್ರೆ ಕೊನೆ ನಾಲ್ಕು ದಿನ ಏನಿದೆ, ಮತದಾನ ನಡೆದಿದ್ದು ಇಪ್ಪತ್ತಾರು, ಅದಕ್ಕೂ ಮುಂಚಿತವಾಗಿ ನಾಲ್ಕು ದಿನ ಪ್ರಚಾರಕ್ಕೂ ಬಂದಿರಲಿಲ್ಲ. ಆ ನಾಲ್ಕು ದಿನದಲ್ಲೇ ಅಭ್ಯರ್ಥಿಗಳು ಅಬ್ಬರದ ಪ್ರಚಾರವನ್ನ ನಡೆಸಿದ್ರು. ಆದ್ರೆ ಪ್ರಜ್ವಲ್ ರೇವಣ್ಣ ಮಾತ್ರ ನಾಲ್ಕು ದಿನವೂ ಪ್ರಚಾರಕ್ಕೆ ಬಂದಿರಲಿಲ್ಲ. ವಕೀಲರ ಮೂಲಕ ಈಗ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ ಪ್ರಜ್ವಲ್. ಎಫ್ಐಆರ್ ರದ್ದಾಗೋವರೆಗೂ ಪ್ರಜ್ವಲ್ ಜರ್ಮನಿಯಿಂದ ವಾಪಸ್ ಬರಲ್ಲ ಅಂತಲೂ ಹೇಳಲಾಗ್ತಾ ಇದೆ. ಎಫ್ಐಆರ್ ರದ್ದಾಗಿಲ್ಲ ಅಂದ್ರೆ ನಿರೀಕ್ಷಣಾ ಜಾಮೀನು ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇದೆ. ಬಹಳ ಸೂಕ್ಷ್ಮವಾದಂತಹ ಪ್ರಕರಣ, ಮಹಿಳಾ ಸಂಘಟನೆಗಳು ಈಗಾಗಲೇ ಸಿಡಿದೆದ್ದಿದೆ. ಒಂದು ಲೋಕಸಭೆ ಚುನಾವಣೆ, ಮತ್ತೊಂದು ಮಹಿಳೆಯರ ಬಗೆಗಿನ ಪ್ರಕರಣ ಆಗಿರೋದ್ರಿಂದ, ಮಹಿಳಾ ದೌರ್ಜನ್ಯದ ಪ್ರಕರಣ ಆಗಿರೋದ್ರಿಂದ ಈ ಪ್ರಕರಣ ಬಹಳ ಗಂಭೀರವಾದ ಸ್ವರೂಪವನ್ನ ಪಡ್ಕೋತಾ ಇದೆ.
ಎಸ್, ಹಾಗೆ ಪ್ರಜ್ವಲ್ಗಷ್ಟೇ ಅಲ್ಲ, ಪ್ರಜ್ವಲ್ ವಿಡಿಯೋವನ್ನ ಹಂಚಿದಂತಹ ವ್ಯಕ್ತಿ ನವೀನ್ ಗೌಡಗೂ ಈಗ ಸಂಕಷ್ಟ ಎದುರಾಗಿದೆ. ಹಾಸನ ಜಿಲ್ಲೆಯ ನೆಲಕೆ ಗ್ರಾಮದ ಯುವಕ ನವೀನ್ ಗೌಡ, ನವೀನ್ ಗೌಡಗೂ ಈಗ S I T shock. Naveen Gowda case ಕೂಡ ಈಗ ಎಸ್ಐಟಿಗೆ ವರ್ಗಾವಣೆಯಾಗ್ತಾ ಇದೆ. ವಿಡಿಯೋವನ್ನ ಈ ರೀತಿ ಪೆನ್ ಡ್ರೈವ್ ಮೂಲಕ ಹಂಚಿರುವಂತಹ ಆರೋಪ ನವೀನ್ ಗೌಡ ವಿರುದ್ಧ ಇರುವ ಹಿನ್ನೆಲೆಯಲ್ಲಿ, ನವೀನ್ ಗೌಡ ವಿರುದ್ಧ ಪೂರ್ಣಚಂದ್ರ ತೇಜಸ್ವಿ ಎನ್ನುವಂತಹ ಜೆಡಿಎಸ್ ಕಾರ್ಯಕರ್ತ ದೂರು ಕೊಟ್ಟ ಹಿನ್ನೆಲೆಯಲ್ಲಿ ಹಾಸನ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ನವೀನ್ ಗೌಡ ವಿರುದ್ಧ ಕಾನೂನು ಕ್ರಮಕ್ಕೆ ಕೊಟ್ಟಂತಹ ಈ ದೂರನ್ನ ಕೂಡ ಎಸ್ಐಟಿ ಪರಿಗಣಿಸ್ತಾ ಇದ್ದು, ಎರಡೂ ಪ್ರಕರಣಗಳ ತನಿಖೆಯನ್ನು ಎಸ್ಐಟಿ ಟೀಮ್ ನಡೆಸುತ್ತೆ. ಒಂದು ಪ್ರಜ್ವಲ್ ವಿರುದ್ಧ ದಾಖಲಾಗಿರುವಂತಹ ಮಹಿಳೆಯರ ಮೇಲಿನ ದೌರ್ಜನ್ಯದ ಪ್ರಕರಣ ಆದ್ರೆ, ಮತ್ತೊಂದು ಆ ವಿಡಿಯೋವನ್ನ ಎಲ್ಲೆಡೆ ಪೆನ್ಡ್ರೈವ್ ಮೂಲಕ ಹಂಚಿರುವಂತಹ ಆರೋಪ ಏನೀಗ ನವೀನ್ ಗೌಡ ವಿರುದ್ಧ ದಾಖಲಾಗಿದೆ. ಜೆಡಿಎಸ್ ಕಾರ್ಯಕರ್ತ ಪೂರ್ಣಚಂದ್ರ ತೇಜಸ್ವಿ ಅನ್ನೋರು ದೂರು ಕೊಟ್ಟಿದ್ದಾರೆ. ಆ ಎರಡೂ ಪ್ರಕರಣಗಳನ್ನ ಈಗ ಎಸ್ಐಟಿ ತನಿಖೆಗೆ ಒಳಪಡಿಸ್ತಾ ಇದೆ. ಬಹಳ ಕುತೂಹಲ ಮೂಡಿಸ್ತಾ ಇದೆ ಈ ಪ್ರಕರಣ, ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಪ್ರಜ್ವಲ್ ವಿಡಿಯೋ ಹಂಚಿದ ನವೀನ್ ಗೌಡಗೂ ಕೂಡ ಸಂಕಷ್ಟ ಎದುರಾಗಿದೆ. ನವೀನ್ ಗೌಡ ಕೇಸ್ ಕೂಡ ಎಸ್ಐಟಿಗೆ ವರ್ಗಾವಣೆಯಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.